ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ಕುಲ್ಫಿ ಐಸ್ ಕ್ರೀಮ್ ಮಾಡೀವ್ರಿ. ಅದು ಕಲ್ಲಂಗಡಿ ಹಣ್ಣಿನ್ಲೇ ರೀ, ಭಾರಿ ಬೆಸ್ಟ್ ರೀ. ಆಗ ಏನೈತಿ ಇವತ್ರನ್ನ ಕಲರ್ ಐತಿ, ಫುಡ್ ಕಲರ್ ಐತಿ ಹಾಕಿ ಹಾಕಿ ಐಸ್ ಕ್ರೀಮ್ ಮಾಡ್ತಿದ್ರಿ. ನಾವು ಇವತ್ತು ಏನೈತಿ ಕಲ್ಲಂಗಡಿ ಹಣ್ಣಿಲ್ಲೇ ಮಾಡೀವ್ರಿ ಕುಲ್ಫಿ ಐಸ್ ಕ್ರೀಮ. ಭಾರಿ ಬೆಸ್ಟ್ ಆಗ್ಯಾವ್ರಿ. ಕಲರ್ ಎಷ್ಟು ಚಂದ ಬಂದೈತಿ ನೋಡ್ರಿ. ಇದಕ್ಕೇನು ಯಾವುದೇ ರೀತಿ ಕಲರ್ ಯಾವುದೂ ಹಾಕಿಲ್ರಿ, ಇದಕ್ಕೆ ಹಣ್ಣಿಲ್ಲೇನ ಮಾಡಿದ್ವಿ. ಇಲ್ಲಿ ನೋಡ್ರಿ, ಈಗ ಕಲ್ಲಂಗಡಿ ಹಣ್ಣು ಮಿಕ್ಸಿಗೆ ಹಾಕೊಳಕತ್ತೀವಿ ನೋಡ್ರಿ. ಎಲ್ಲ ಅದ್ರೊಳಗಿಂದ ತೆಗೆದು ಇಟ್ಕೊಂಡಿವ್ರಿ ಕಟ್ ಮಾಡಿ. ನೋಡ್ರಿ, ಈಗ ಈ ರೀತಿ ತೆಗೆದು ಇಟ್ಕೊಂಡಂಥ ಕಲ್ಲಂಗಡಿ ಹಣ್ಣು ಅಷ್ಟು ಸೇರ್ಸಾಕತ್ತೀವಿ ನೋಡ್ರಿ ಮಿಕ್ಸರ್ ಜಾರಿಗೆ. ಭಾರಿ ಬೆಸ್ಟ್ ಆಕತ್ರಿ ಇದಂತೂ. ಮಕ್ಕಳಿಗೊಂಥರ ಏನೋ ಟೇಸ್ಟ್ ಅನಿಸ್ತತಿ, ಮಾಡಿಕೊಡ್ಬೇಕ್ರಿ ಈ ರೀತಿ. ನೋಡ್ರಿ, ಈಗ ಮಿಕ್ಸಿಗೆ ಹಾಕೊಂಬಂದೀವಿ. ಇಲ್ಲೆಲ್ಲ ಸೋಸಿ ತಕ್ಕೊಳಕತ್ತೀವಿ ನೋಡ್ರಿ ರಸ ಅಷ್ಟ. ನೋಡ್ರಿ, ಈಗ ಈ ರೀತಿ ಸೋಸ್ಕೋಬೇಕ್ರಿ. ಒಂದು ಸ್ವಲ್ಪ ಒಂದು ಚಮಚೆ ತೊಗೊಂಡು ಈ ರೀತಿ ತಿರುವಾಡ್ಬೇಕ್ರಿ. ಅದನ್ನು ತಿರುವಾಡಿದ್ರೆ ಅಷ್ಟು ರಸ ಎಲ್ಲ ಸೋಸಿ ಬರ್ತೈತ್ರಿ ಚಲೋ ತಂಗೆ. ಅಂದ್ರೆ ನಾವೇನ ಬೀಜ ಏನು ಜಾಸ್ತಿ ತೆಗ್ದಿಲ್ರಿ, ಬೀಜ ಅದ್ರಾಗ ಬಿಡೋದ್ರದಿಂದ ಆರೋಗ್ಯಕ್ಕೆ ಅದು ಭಾಳ ಒಳ್ಳೇದ್ರಿ. ಅದನ್ನು ಸೇರ್ಸೆ ಮಿಕ್ಸಿಗೆ ಹಾಕಿವಿ ನಾವು. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಇದನ್ನ ಮಾಡ್ಕೋಬೇಕ್ರಿ ಅದನ್ನು. ನೋಡ್ರಿ, ಈ ರೀತಿ ಬರ ಹಾಕಿದ್ರೆ ಅಷ್ಟು ರಸ ಎಲ್ಲ ಸೋಸಿ ಬರ್ತೈತ್ರಿ ಅದು ಕಲ್ಲಂಗಡಿ ಹಣ್ಣಿಂದು. ನೋಡ್ರಿ, ಈಗ ಇಲ್ಲಿ ಎಷ್ಟು ಕಲರ್ ಐತಿ ನೋಡ್ರಿ. ಈ ರೀತಿ ಇದ್ದದ್ದು ಕಾಯಿ ತರ್ಬೇಕ್ರಿ, ಅಂದ್ರೆ ಭಾರಿ ಬೆಸ್ಟ್ ಆಕತಿ. ಯಾವುದೇ ರೀತಿ ಯಾವುದೂ ಕಲರ್ ಫುಡ್ ಕಲರ್ ಸೇರ್ಸಾಕ ಇಲ್ಲ ಆಕತ್ರಿ. ಹಿಂಗೆ ಹಣ್ಣನ್ನ ಕಲರ್ ಇತ್ತಂದ್ರೆ. ನೋಡ್ರಿ, ಈಗ ಇಲ್ಲಿ ಎಷ್ಟು ಬಂದೈತಿ ನೋಡ್ರಿ ಅದು. ನೋಡ್ರಿ, ಈ ರೀತಿ ಚಲೋ ತಂಗೆ ತಿರುವಾಡ್ಕೋಬೇಕ್ರಿ ಅದನ್ನು. ಫಸ್ಟ ತಿರುವಾಡ್ಕೊಂಡ ಇಲ್ಲಿ ನೋಡ್ರಿ, ಒಂದು ಅರ್ಧ ಲಿಂಬು ಹೋಳು ಐತ್ರಿ ಅದು. ಲಿಂಬು ಹೋಳು ಹಿಂಡ್ತೀವಿ ನೋಡ್ರಿ ಇನ್ನು ಅದ ಹಣ್ಣಿನ ರಸದಾಗ. ನೋಡ್ರಿ, ಈಗ ಈ ರೀತಿ ಹಿಂಡ್ಕೊಂಬಿಡೋದ್ರಿ ಅದನ್ನು. ಭಾರಿ ಬೆಸ್ಟ್ ಆಕಾವ್ರಿ. ಮಕ್ಳಂತೂ ಭಾಳ ಇಷ್ಟಪಟ್ಟು ತಿಂತಾರ್ರಿ ಇವತ್ತರನ್ನ.
ಈಗ ಇದೇನು ನಾವು ಹಣ್ಣಿಲ್ಲೇ ಮಾಡ್ತೀವ್ರಲ್ಲ, ಅವಾಗ ಎಲ್ಲ ನಾವು ಸಣ್ಣವ್ರಿದ್ದಾಗ ನಾಲ್ಕನೇ ಕೊಂದು ಅಂಥೇಳಿ ಅವು ಬರಪ್ ಬರ್ತಿದ್ವು ರೀ. ಕಲರ್ ಕಲರ, ಕೆಂಪ ಹಳದಿ ಹಿಂಗೆ ಎರಡು ಕಲರ್ ಮೂರು ಕಲರ್ ಬರ್ತಿದ್ವು ರೀ. ಗುಲಾಬಿ ಕಲರ್ ಐತಿ. ಅಲ್ಲಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ. ಇಲ್ಲೇ ಸಕ್ಕರೆ ಹಾಕಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಸಕ್ಕರೆ ಹಾಕಿ ಈ ರೀತಿ ಚಲೋ ತಂಗೆ ತಿರುಗಾಡ್ಬೇಕ್ರಿ ಅದನ್ನು. ನೋಡ್ರಿ, ಹಿಂಗೆಲ್ಲ ಪೂರ್ತಿ ಸಕ್ಕರೆ ಕರಗುವರೆಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನು, ಅಂದ್ರೆ ಕರೆಕ್ಟ್ ಆಕೈತ್ರಿ. ನೋಡ್ರಿ, ಈ ರೀತಿ ತಿರುಗಾಡ್ಕೋತ ಇರ್ಬೇಕ್ರಿ. ಅಷ್ಟು ಕರಗುವರೆಗೆ ತಿರುಗಾಡ್ಬೇಕ್ರಿ ಹಿಂಗೆ. ನೋಡ್ರಿ, ಭಾಳ ಅಂದ್ರೆ ಭಾಳ ಚಲೋ ಆಕಾವ್ರಿ ಇವು ಕುಲ್ಫಿ ಐಸ್ ಕ್ರೀಮ. ಅವು ಡಬ್ಬಿ ಏನತಿ ಇದ್ರಾಗ ಸಿಗ್ತಾವ್ರಿ ಅಂಗಡಿಗಳ್ದಾಗ, ಇಲ್ಲಾಂದ್ರೆ ಆನ್ಲೈನ್ದಾಗ ತರಿಸ್ಕೋಬೋದು ರೀ. ನಾವಂತರೂ ಅಂಗಡಿಯಾಗ ಹೋಗಿ ತಂದೀವ್ರಿ ಅವತರನ. ನೋಡ್ರಿ, ಈ ರೀತಿ ಪೂರ್ತಿ ರೆಡಿ ಆಗೈತ್ರಿ. ಈಗ ಸಕ್ರೆನೂ ಕರಗೈತಿ ನೋಡ್ರಿ, ಹಿಂಗದಾವ ಇವು. ನೋಡ್ರಿ, ಚಮಚದ್ಲೆ ಎಷ್ಟು ಹಿಡಿತೈತಿ ಅಷ್ಟ ಹಾಕ್ಬೇಕ್ರಿ, ಭಾಳ ಜಾಸ್ತಿ ಹಾಕ್ಬಾರ್ದ್ರಿ. ನೋಡ್ರಿ, ಈಗ ಒಂದು 3ರಿಂದ ಒಂದು 4 ತಾಸು ಫ್ರಿಜ್ನ್ಯಾಗ ಇಟ್ಟು ಬಿಡುದ್ರಿ, ರೆಡಿಯಾಗಿರ್ತಾವ್ರಿ ಕುಲ್ಫಿ ಐಸ್ ಕ್ರೀಮ ಕಲ್ಲಂಗಡಿ ಹಣ್ಣಿನೂ. ನೋಡ್ರಿ, ಈಗ ಇಷ್ಟು ಆತಂದ್ರೆ ಮುಗೀತು. ಮುಚ್ಚಳ ಮುಚ್ಚೆ ಇಡುದ್ರಿ. ಒಂದು ತಾಸು ಆದ ನಂತರ ಮುಚ್ಚಳ ತೆಗೆದು ಕಡ್ಡಿ ತುರುಕಿ ಬಿಟ್ಟು ಬಿಡುದ್ರಿ. ಇಲ್ಲಂದ್ರೆ ಕಡ್ಡಿನ ಸೈಡ್ ಇಟ್ಟು ಮುಚ್ಚಳ ಮುಚ್ಚಲಾರ್ದ ಇಟ್ಟು ಬಿಡೋದು, ಅದು ಬರ್ತೈತ್ರಿ. ನೋಡ್ರಿ, ಈಗ ಇದೇ ರೀತಿ ಅಷ್ಟು ಡಬ್ಬಿಗಳಿಗೆ ಹಾಕ್ಕೊಂಡಿವ್ರಿ ನಾವು, 4 ಡಬ್ಬಿಗೆ. ನೋಡ್ರಿ, ಈಗ ಡಬ್ ಬಿಟ್ಟರು ಬೀಳುವುದಿಲ್ಲ, ಅದೇನು ಏನಾಗೋದಿಲ್ಲ ರೀ. ನೋಡ್ರಿ, ಈಗ ಮತ್ತೆ ಚಲೋ ತಂಗೆ ತಿರುಗಾಡಿ ಮಿಕ್ಸ್ ಮಾಡ್ಕೊಂಡು ಮತ್ತು ಅದಕ್ಕೂ ಹಾಕೋದು ನೋಡ್ರಿ. ಈಗ ಹಾಕಾಕತ್ತಿದ್ದೀವಿ ಇಲ್ಲಿ ನೋಡ್ರಿ. ಇಷ್ಟು ಮುಚ್ಚಿ ಇಟ್ಟು ಬಿಡೋದ್ರಿ ಅವತ್ರನ. ಭಾಳ ಅಂದ್ರೆ ಭಾಳ ಚಂದ ಆಕಾವ್ರಿ ಇವು. ಮತ್ತು ಬಾಯಾಗ ತಿನ್ನೋಕ್ಕೂ ಅಷ್ಟು ಟೇಸ್ಟ್ ಆಕತ್ರಿ ಇದು. ನೋಡ್ರಿ, ಈಗ ಎರಡಕ್ಕೆ ಹಾಕೀವ್ರಿ, ಇನ್ನು ಎರಡು ಅದಾವ್ರಿ.
ನೋಡ್ರಿ, ಹಂಗೆ ಹಣ್ಣತಿ ಕೊಟ್ರೆ ಹುಡುಗರು ಸೋರ್ಯಾಡ್ಸ್ಕೊತ ತಿನ್ಕೋತ ಇದನ್ನು ಮಾಡ್ತಾರು. ಈ ರೀತಿ ಆತಂದ್ರೆ ಒಂಥರ ಅವ್ರಿಗೆ ಏನೋ ಮಜಾ ಅನ್ನಿಸ್ತತ್ರಿ. ನೋಡ್ರಿ, ಈಗ 3 ಡಬ್ಬಿಗೆ ಹಾಕಿದ್ವಿ ನಾವು. ನೋಡ್ರಿ, ಒಂದು ಸ್ವಲ್ಪ ಸೋರಂಗಿಲ್ಲ ಅದೇನು. ಹಂಗೆ ಹಾಕಿ ಈ ರೀತಿ ಉಲ್ಟಾ ಮಾಡಿ ಇಟ್ಟು ಬಿಡುದ್ರಿ ಒಂದು ಸ್ವಲ್ಪ. ನೋಡ್ರಿ, ಈಗ ಇದ್ದು ಒಂದು ಮುಚ್ಚೆ ತೆಗೆದು ಇಟ್ಬಿಡ್ತೀವಿ ನೋಡ್ರಿ. ನೋಡ್ರಿ, ಹಿಂಗೆ ಪ್ಯಾಕ್ ಮಾಡಿ ಈ ರೀತಿ ಅಷ್ಟು ಇಟ್ಕೊಂಡ್ಬಿಡೋದ್ರಿ ಅವನ್ನ. ನಾಲ್ಕು ನಾಲ್ಕು ಇದಕ್ಕೆ ಹಾಕಿದೀವ್ರಿ ನಾವು. ಈಗ ನೋಡ್ರಿ, ಇಲ್ಲಿ ಇದು ಹಂಗೆ ಮನ್ಯಾಂದ ಗ್ಲಾಸ್ ರೀ ಇದು. ಇದಕ್ಕೆ ಹಂಗೆ ಹಾಕಿ ಕೇಸಿಂದ ಇದಕ್ಕೊಂದು ಕಡ್ಡಿ ತುರುಕಿ ಇಟ್ಬಿಟ್ಟಿದೀವಿ ರೀ. ಇದು ಭಾರಿ ಬೆಸ್ಟ್ ಆಗೈತೆ ರೀ. ನೋಡ್ರಿ, ಹಾಕಿದೀವಿ ರೀ. ಇದಕ್ಕೇನೈತಿ, ಒಂದು ಸ್ವಲ್ಪ ತಾನ ಗಟ್ಟಿ ಆದಿಂದ ಕಡ್ಡಿ ತುರುಕಿ ಬಿಟ್ಟಿದ್ದೀವಿ ರೀ. ನೋಡ್ರಿ, ಈಗ ಇವು ರೆಡಿ ಆಗ್ಯಾವ್ರಿ. ಇಲ್ಲಿ ಕಡ್ಡಿ ಹಾಕಿ ಬಿಟ್ಟದೀವು. ಇನ್ನು ತೆಗಿತೀವಿ ನೋಡ್ರಿ, ತೆಗೆದು ತೋರಿಸ್ತೀವಿ ನೋಡ್ರಿ. ಒಂದು ಸ್ವಲ್ಪ ಎಡ್ಡು ಅಂಗೈಯಾಗ ಹಿಡ್ಕೊಂಡು ಒಂದು ಸ್ವಲ್ಪ ಹಿಂಗೆ ಈ ರೀತಿ ಮಾಡೋದ್ರಿ. ಭಾಳ ಚಂದ ಆಕಾವ್ರಿ ಇವು. ನೋಡ್ರಿ, ಈಗ ಈ ಹೊರಗಿನ ಒತ್ತಿ ತಂದು ಕೊಡೋಕ್ಕಿಂತ ಕಲರ್ ಅತಿ ಭಾಳ ಇರ್ತೈತಿ ಅನ್ನೋಕ್ಕಿಂತಲೂ ಈ ರೀತಿ ಮನ್ಯಾಗ ಮಾಡಿ ಕೊಟ್ರೆ ಭಾರಿ ಬೆಸ್ಟ್ ಆಕತ್ರಿ. ಈಗಂತೂ ಹೊರಗಿನ ಜಾಸ್ತಿ ತಿನ್ನೋದು ಕಡಿಮೆ ಆಗೈತ್ರಿ, ಯಾಕಂದ್ರೆ ಸರಿ ಇರಂಗಿಲ್ಲ. ಹೀಗಾಗಿ ಈ ರೀತಿ ನಾವು ಇವನ್ನ ಬಾಂಡೆ ತಂದು ಬಿಟ್ರೆ ಮುಗೀತ್ರಿ, ಮನ್ಯಾಗ ಮಾಡ್ಬೋದು. ನೋಡ್ರಿ, ಈಗ ಒಂದು ಸ್ವಲ್ಪ ಈ ರೀತಿ ಕೈಲೇ ಅಳಿಗಾಡ್ಸ್ಬಿಟ್ರೆ ಸಾಕ್ರಿ, ತಾನ ಉಚ್ಚಿ ಬರ್ತಾವು. ನೋಡ್ರಿ. ನೋಡ್ರಿ, ಈಗ ಅದು ಬರಾಕೈತಿ ನೋಡ್ರಿ, ಬಂತು ನೋಡ್ರಿ. ಎಷ್ಟು ಚಂದ ಆಗ್ಯಾವ ನೋಡ್ರಿ ಅವು, ಎಷ್ಟು ಕಲರ್ ಇದು ಹೆಂಗೆ ಆಗ್ಯಾವ ನೋಡ್ರಿ. ನೋಡ್ರಿ, ಈಗ ಮಾಡಿದಂಥವು ಅಷ್ಟು ಕಲ್ಲಂಗಡಿ ಹಣ್ಣಿನ ಕುಲ್ಫಿ ಐಸ್ ಕ್ರೀಮ ತೆಗೆದು ಇಡಾಕತ್ತಿದ್ದೀವಿ ನೋಡ್ರಿ ಪ್ಲೇಟ್ನ್ಯಾಗ. ನೋಡ್ರಿ, ಈ ರೀತಿ ಇಟ್ಕೊಂಡೀವಿ ನೋಡ್ರಿ ನಾವು. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.